ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ವೀಕ್ಷಕ ಪ್ರಭುಗಳೇ, ಮಾನವರಾದ ನಮಗೆ ಯಾವುದೇ ಕಷ್ಟ ಅಥವಾ ರೋಗ ರುಜಿನಗಳು ಬಂದರೂ ಮೊದಲು ನಾವು ದೇವರ ಮೊರೆ ಹೋಗುತ್ತೇವೆ. ಎಷ್ಟೇ ದೊಡ್ಡ ವೈದ್ಯರಾದರೂ ತಮ್ಮ ಕೈಯಲ್ಲಿ ರೋಗ ಗುಣಪಡಿಸಲು ಸಾಧ್ಯವಾಗುವುದಿಲ್ಲ ಎಂದಾಗ ದೇವರೇ ಕಾಪಾಡಬೇಕು ಎಂದು ಕೈ ಚೆಲ್ಲಿ ಬಿಡುತ್ತಾರೆ. ಆಗ ಮನುಷ್ಯರು ಕೊನೆಯ ಕ್ಷಣದಲ್ಲಿ ಏನಾದರೂ ಚಮತ್ಕಾರ ಆಗುತ್ತದೆ ಎಂಬ ನಿರೀಕ್ಷೆಯಿಂದ ದೇವರ ಮೊರೆ ಹೋಗುತ್ತಾರೆ. ಅಂತಹದ್ದೇ ಒಂದು ಚಮತ್ಕಾರವನ್ನು ಉಂಟು ಮಾಡುವ ದೇವಾಲಯ ನಮ್ಮ ನೆರೆಯ ರಾಜ್ಯವಾದ ತಮಿಳುನಾಡಿನಲ್ಲಿದೆ. ಈ ಆಲಯಕ್ಕೆ ಭೇಟಿ ನೀಡಿದರೆ ಹೃದಯ ಸಂಬಂಧಿ ಕಾಯಿಲೆಗಳೆಲ್ಲ ವಾಸಿಯಾಗಿ ಬಿಡುತ್ತವೆ ಎನ್ನುವಂತಹ ನಂಬಿಕೆ ಆಸ್ತಿಕ ಮಹಾಶಯರಲ್ಲಿದೆ. ಹೃದ್ರೋಗಿಗಳು ಮಾತ್ರವಲ್ಲದೆ ಹೃದ್ರೋಗ ತಜ್ಞರು ಸಹ ಶಸ್ತ್ರಚಿಕಿತ್ಸೆಯನ್ನು ಮಾಡುವುದಕ್ಕೂ ಮೊದಲು ತಮ್ಮ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿ ನೆರವೇರಲೆಂದು ಪ್ರಾರ್ಥಿಸಲು ಈ ದೇಗುಲಕ್ಕೆ ಆಗಮಿಸುತ್ತಾರೆ. ನಾವಿಂದು ಪರಿಚಯ ಮಾಡಲು ಹೊರಟಿರುವ ಆ ಒಂದು ವಿಶೇಷವಾದ ದೇಗುಲವೇ ಹೃದಯಾಲೀಶ್ವರ ದೇವಸ್ಥಾನ. ಹೃದಯಾಲೀಶ್ವರ ದೇಗುಲವಿರುವುದು ತಮಿಳುನಾಡಿನ ರಾಜಧಾನಿ ಚೆನ್ನೈನಿಂದ ಕೇವಲ 30 ಕಿಲೋಮೀಟರ್ ದೂರದಲ್ಲಿರುವ Thirunindravur ಎಂಬಲ್ಲಿ. ಈ ದೇಗುಲ ಭಕ್ತವತ್ಸಲರಾದ ಶಿವಪರಮಾತ್ಮರಿಗೆ ಸಮರ್ಪಿತವಾಗಿದೆ. ಶಿವದೇವರನ್ನು ಹೃದಯಾಲೀಶ್ವರ ಎಂದು ಮತ್ತು ತಾಯಿ ಪಾರ್ವತೀ ದೇವಿಯನ್ನು ಮರಗತಂಬಿಗೈ ಎಂದು ಕರೆದು ಇಲ್ಲಿ ಪೂಜಿಸಲಾಗುತ್ತದೆ. 7ನೇ ಶತಮಾನದಲ್ಲಿ ರಾಜಸಿಂಹ ಎಂಬ ಪಲ್ಲವ ರಾಜರು ಈ ದೇಗುಲವನ್ನು ನಿರ್ಮಿಸಿದ್ದಾರೆ. ಈ ದೇಗುಲದಲ್ಲಿ ಶಿವದೇವರನ್ನು ಹೃದಯಾಲೀಶ್ವರ ಎಂದು ಕರೆಯುವುದಕ್ಕೂ ಸಹ ಒಂದು ವಿಶೇಷ ಕಾರಣವಿದೆ. Thirunindravur ತಮಿಳುನಾಡಿನ ಅತ್ಯಂತ ಪುರಾತನ ಪಟ್ಟಣ. ಇಲ್ಲಿ ಪೂಸಲಾರೆನ್ನುವಂತಹ ಪರಮ ಶಿವಭಕ್ತರೊಬ್ಬರು ವಾಸ ಮಾಡುತ್ತಿದ್ದರು. ವೇದಶಾಸ್ತ್ರಗಳಲ್ಲಿ ಪಾರಂಗತರಾಗಿದ್ದ ಪೂಸಲಾರವರು ತಮ್ಮ ಜೀವನದಲ್ಲಿ ಒಂದಾದರೂ ಶಿವಾಲಯವನ್ನು ಕಟ್ಟಬೇಕೆಂದು ಹಂಬಲಿಸುತ್ತಿದ್ದರು. ಆದರೆ ಬಡವರಾಗಿದ್ದ ಅವರ ಬಳಿ ಶಿವಾಲಯವನ್ನು ಕಟ್ಟಲು ಹಣವಿರಲಿಲ್ಲ. ಶಿವಾಲಯವನ್ನು ಕಟ್ಟಲು ದೇಣಿಗೆಯನ್ನು ಸಂಗ್ರಹಿಸಲು ಪೂಸಲಾರವರು ಸಾಕಷ್ಟು ಅಲೆದಾಡುತ್ತಾರೆ. ಆದರೆ ಅವರ ಪ್ರಯತ್ನ ವಿಫಲವಾಗಿ ಬಿಡುತ್ತದೆ. ಆಗ ಪೂಸಲಾರವರಿಗೆ ಒಂದು ಆಲೋಚನೆ ಬರುತ್ತದೆ. ತನಗೆ ಕಲ್ಲು ಮಣ್ಣಿನ ದೇಗುಲವನ್ನು ಕಟ್ಟಲು ಸಾಧ್ಯವಾಗದೇ ಇರಬಹುದು, ಆದರೆ ತಾನೇಕೆ ತನ್ನ ಹೃದಯದಲ್ಲಿಯೇ ದೇಗುಲವನ್ನು ನಿರ್ಮಿಸಬಾರದು?
ಹೀಗೆ ಆಲೋಚನೆ ಬಂದ ತಕ್ಷಣವೇ ಪೂಸಲಾರವರು ತಮ್ಮ ಹೃದಯದಲ್ಲಿಯೇ ಶಿವದೇವರಿಗೆ ಒಂದು ಕಾಲ್ಪನಿಕ ದೇಗುಲವನ್ನು ನಿರ್ಮಾಣ ಮಾಡತೊಡಗುತ್ತಾರೆ. ತಮ್ಮ ಕಲ್ಪನಾ ಶಕ್ತಿಯಿಂದಲೇ ಗೋಪುರ, ಮಂಟಪ, ಗರ್ಭಗುಡಿ, ವಿಮಾನ, ಪವಿತ್ರ ಕಲ್ಯಾಣಿಗಳನ್ನೊಳಗೊಂಡ ಸುಂದರ ದೇಗುಲವನ್ನು ತಮ್ಮ ಹೃದಯದಲ್ಲಿಯೇ ಪೂಸಲಾರವರು ನಿರ್ಮಿಸುತ್ತಾರೆ. ಹೃದಯದಲ್ಲಿ ನಿರ್ಮಿಸಲಾದ ಈ ಆಲಯದಲ್ಲಿ ಶಿವಪರಮಾತ್ಮರನ್ನು ಪ್ರತಿಷ್ಠಾಪಿಸಲು ದಿನವೊಂದನ್ನು ನಿಗದಿಪಡಿಸುತ್ತಾರೆ. ಇದೇ ಸಮಯದಲ್ಲಿ ಪಲ್ಲವ ರಾಜ ರಾಜಸಿಂಹನರು ಸಾವಿರಾರು ಜನರನ್ನು ಹಾಗೂ ಬೃಹತ್ ಪ್ರಮಾಣದ ಕಲ್ಲು ಮಣ್ಣುಗಳನ್ನು ಬಳಸಿಕೊಂಡು ತಮ್ಮ ರಾಜಧಾನಿ ಕಾಂಚೀಪುರದಲ್ಲಿ ಕೈಲಾಸನಾಥ ದೇಗುಲವನ್ನು ನಿರ್ಮಿಸಿರುತ್ತಾರೆ. ಈ ಆಲಯದ ಉದ್ಘಾಟನೆ ಮತ್ತು ಪ್ರತಿಷ್ಠಾಪನೆಗೂ ಸಹ ಒಂದು ದಿನವನ್ನು ನಿಗದಿಪಡಿಸಲಾಗಿರುತ್ತದೆ. ಆದರೆ ಪೂಸಲಾರರು ತಮ್ಮ ಹೃದಯದಲ್ಲಿ ನಿರ್ಮಿಸಿದ ದೇಗುಲದಲ್ಲಿ ಶಿವದೇವರನ್ನು ಪ್ರತಿಷ್ಠಾಪಿಸಲು ನಿಗದಿಪಡಿಸಿದ ದಿನ ಹಾಗೂ ಪಲ್ಲವರಾಜರು ಕಾಂಚೀಪುರಂನಲ್ಲಿ ಕೈಲಾಸನಾಥ ದೇಗುಲದಲ್ಲಿ ಶಿವಪರಮಾತ್ಮರನ್ನು ಪ್ರತಿಷ್ಠಾಪಿಸಲು ನಿಗದಿಪಡಿಸಿದ ದಿನ ಒಂದೇ ಆಗಿರುತ್ತದೆ. ಒಂದು ದಿನ ರಾತ್ರಿ ಪಲ್ಲವರಾಜ ರಾಜಸಿಂಹ ಮಲಗಿರುವಾಗ ಆತನ ಕನಸಿನಲ್ಲಿ ಆಗಮಿಸಿದ ಶಿವಪರಮಾತ್ಮರು ತಾನು ನಿನ್ನ ದೇಗುಲದ ಪ್ರತಿಷ್ಠಾಪನೆಗೆ ಬರಲಾಗುವುದಿಲ್ಲ, ಏಕೆಂದರೆ ನನ್ನ ಪರಮ ಭಕ್ತ ಪೂಸಲಾರ್ ಪ್ರೀತಿಯಿಂದ ನನಗಾಗಿ ಒಂದು ದೇಗುಲವನ್ನು ನಿರ್ಮಿಸಿದ್ದಾರೆ, ನಾನು ಅಲ್ಲಿಗೆ ತೆರಳಬೇಕು. ಹಾಗಾಗಿಯೇ ನೀನು ನಿನ್ನ ದೇಗುಲ ಪ್ರತಿಷ್ಠಾಪನೆ ಕಾರ್ಯವನ್ನು ಮುಂದೂಡು ಎನ್ನುತ್ತಾರೆ. ತಮ್ಮ ಕನಸಿನಲ್ಲಿ ಶಿವಪರಮಾತ್ಮರು ಆಗಮಿಸಿ ಮಾಡಿದ ಆಜ್ಞೆಯಿಂದ ರಾಜರಿಗೆ ದಿಗ್ಭ್ರಮೆಯಾಗುತ್ತದೆ. ತಾನು ಕಟ್ಟಿದ ಭವ್ಯವಾದ ದೇಗುಲಕ್ಕಿಂತ ಮಿಗಿಲಾದಂತಹ ದೇಗುಲವನ್ನು ಕಟ್ಟಿದವರಾರು ಎಂದು ನೋಡುವಂತಹ ಬಯಕೆ ರಾಜನಿಗಾಗುತ್ತದೆ. ಆ ತಕ್ಷಣವೇ ರಾಜರು ಪೂಸಲಾರನ್ನು ಹುಡುಕಿಕೊಂಡು ಹೊರಟು ಬಿಡುತ್ತಾರೆ. ಊರಿನಿಂದ ಆಚೆ ಇರುವಂತಹ ಸಣ್ಣ ಗುಡಿಸಲಿನಲ್ಲಿ ಪೂಸಲಾರವರು ಕಣ್ಣು ಮುಚ್ಚಿಕೊಂಡು ಧ್ಯಾನವನ್ನು ಮಾಡುತ್ತಿರುತ್ತಾರೆ. ರಾಜ ಪೂಸಲಾರನ್ನು ಉದ್ದೇಶಿಸಿ, ನಿನ್ನ ದೇಗುಲ ಎಲ್ಲಿದೆ? ಸಾಕ್ಷಾತ್ ಶಿವಪರಮಾತ್ಮರು ಅಲ್ಲಿ ವಾಸ ಮಾಡಲು ಆಗಮಿಸುವುದಾಗಿ ನನ್ನ ಕನಸಿನಲ್ಲಿ ತಿಳಿಸಿದ್ದಾರೆ. ದೇಗುಲವನ್ನು ನನಗೂ ತೋರಿಸು ಎನ್ನುತ್ತಾರೆ. ಆಗ ಪೂಸಲಾರಿಗೆ ಮುಜುಗರ ಉಂಟಾಗುತ್ತದೆ. ರಾಜರೇ, ನಾನು ನಿರ್ಮಿಸಿರುವಂಥದ್ದು ಕಲ್ಲು ಮಣ್ಣಿನ ದೇಗುಲವಲ್ಲ, ಬದಲಾಗಿ ನನ್ನ ಹೃದಯದೊಳಗೆ ದೇಗುಲವನ್ನು ನಿರ್ಮಿಸಿದ್ದೇನೆ. ನನ್ನ ದೇಗುಲಕ್ಕೆ ಶಿವಪರಮಾತ್ಮರು ಬರುವರೆಂದರೆ ಅದಕ್ಕಿಂತ ಖುಷಿಯ ವಿಚಾರ ಬೇರೇನಿದೆ ಎಂದು ಆನಂದ ಬಾಷ್ಪವನ್ನು ಸುರಿಸುತ್ತಾರೆ. ಬಡ ಭಕ್ತನಾದ ಪೂಸಲಾರರ ಭಕ್ತಿಯಿಂದ ರಾಜರು ಆಶ್ಚರ್ಯಚಕಿತಗೊಳ್ಳುತ್ತಾರೆ. ದೇವರಿಗೆ ಆಡಂಬರ ಮುಖ್ಯವಲ್ಲ, ಶುದ್ಧ ಭಕ್ತಿ ಮುಖ್ಯ.
ಭಕ್ತಿಯೊಂದಿದ್ದರೆ ಸಾಕು, ದೇವರೇ ಒಲಿದು ಆಗಮಿಸುತ್ತಾರೆ ಎಂದು ರಾಜನಿಗೆ ಆಗ ಅರಿವಾಗುತ್ತದೆ. ನಿಜವಾದ ಭಕ್ತಿಯ ಮಹಿಮೆಯನ್ನು ತಿಳಿದ ರಾಜ ಪೂಸಲಾರರ ಕಲ್ಪನೆಯ ಪ್ರಕಾರವೇ ತಿರುನಿಂದ್ರವೂರಿನಲ್ಲಿ ಹೃದಯಾಲೀಶ್ವರ ದೇಗುಲವನ್ನು ನಿರ್ಮಿಸುತ್ತಾರೆ. ಹೀಗೆ ರಾಜರು ಪೂಸಲಾರರ ಕನಸನ್ನು ನನಸು ಮಾಡಿಬಿಡುತ್ತಾರೆ. ಹೃದಯಾಲೀಶ್ವರ ಎಂದರೆ ಹೃದಯದಲ್ಲಿ ನೆಲೆಸಿರುವಂತಹ ದೇವರು ಎಂದರ್ಥ. ಹೃದಯಾಲೀಶ್ವರ ದೇಗುಲದ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆಯ ನಂತರವೇ ಪಲ್ಲವ ರಾಜ ರಾಜಸಿಂಹನ್ರು ಕಂಚೀಪುರದಲ್ಲಿ ಕೈಲಾಸನಾಥ ದೇಗುಲವನ್ನು ಉದ್ಘಾಟಿಸುತ್ತಾರೆ. ಪೂಸಲಾರವರು ತಮ್ಮ ಜೀವನದ ಕೊನೆಯ ತನಕವೂ ಹೃದಯಾಲೀಶ್ವರರಿಗೆ ಸೇವೆಯನ್ನು ಸಲ್ಲಿಸಿ ಕೊನೆಗೆ ಮೋಕ್ಷವನ್ನು ಪಡೆದುಕೊಳ್ಳುತ್ತಾರೆ. ಈ ದೇಗುಲದ ಛಾವಣಿಯು 4 ವಿಭಾಗಗಳನ್ನು ಹೊಂದಿದೆ. ಇದು ಮಾನವ ಹೃದಯದ 4 ಕೋಣೆಗಳನ್ನು ಹೋಲುತ್ತದೆ. ಇದೇ ಕಾರಣಕ್ಕೆ ದೇಗುಲಕ್ಕೆ ಆಗಮಿಸಿ ಪೂಜಿಸುವ ಭಕ್ತಾದಿಗಳ ಎಲ್ಲ ಹೃದಯ ಸಂಬಂಧಿ ಕಾಯಿಲೆಗಳು ಸಹ ಗುಣವಾಗುತ್ತವೆ ಎನ್ನುವ ನಂಬಿಕೆ ಇದೆ. ದೇವರ ಕೃಪೆಯಿಂದ ಶೀಘ್ರವಾಗಿ ಚೇತರಿಸಿಕೊಳ್ಳಲು ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲುತ್ತಿರುವಂಥವರು ಈ ದೇಗುಲಕ್ಕೆ ಆಗಮಿಸುತ್ತಾರೆ. ತಿರುನಿಂದ್ರಾವೂರ್ ಚೆನ್ನೈನಿಂದ 30 ಕಿಲೋಮೀಟರ್ ದೂರದಲ್ಲಿದೆ. ಚೆನ್ನೈ ಸೆಂಟ್ರಲ್ನಿಂದ ಅರಕೋಣಂ, ತಿರುವಳ್ಳೂರ್, ತಿರುತ್ತಣಿ ಹಾಗೂ ಕದಂಬತ್ತೂರ್ಗೆ ತೆರಳುವಂತಹ ಉಪನಗರ ರೈಲುಗಳು ತಿರುನಿಂದ್ರಾವೂರ್ನಲ್ಲಿ ನಿಲ್ಲುತ್ತವೆ. ತಿರುನಿಂದ್ರಾವೂರ್ ರೈಲು ನಿಲ್ದಾಣದಿಂದ ದೇಗುಲ ಕೇವಲ 2 ಕಿಲೋಮೀಟರ್ ದೂರದಲ್ಲಿದೆ. ರೈಲು ನಿಲ್ದಾಣದಿಂದ ದೇಗುಲಕ್ಕೆ ತೆರಳಲು ಖಾಸಗಿ ಆಟೋಗಳು ಹಾಗೂ ಬಸ್ಗಳು ಸಹ ದೊರೆಯುತ್ತವೆ. ಆತ್ಮೀಯ ವೀಕ್ಷಕರೇ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ನಮ್ಮನ್ನು ಗುಣಪಡಿಸುವಂತಹ ವಿಶೇಷ ಆಲಯವೊಂದರ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ವಿಶೇಷವಾದಂತಹ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.